Gubbi ತಾಲೂಕಿನ ಮಠ ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಉದ್ಘಾಟನೆ ಕಾರ್ಯಕ್ರಮವನ್ನು ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೂ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ನೆರವೇರಿಸಿದರು.
ಹಿಡ್ಕೊಳ್ಳಿ, ಎಲ್ಲ ಡೈರೆಕ್ಟರ್ ಹಿಡ್ಕೊಳ್ಳಿ. ನೀವೆಲ್ಲ ನಾಚಿಕೊಂಡ್ರೆ ಹಂಗೆ? ಇನ್ಮೇಲೆ ನೀವೇ ನಡೆಸ್ಬೇಕು.
ನಂತರ ಮಾತನಾಡಿದ ಶಾಸಕ ಶ್ರೀನಿವಾಸ್, ನಮ್ಮ ತಾಲೂಕಿನಲ್ಲಿ ಇದೇ ಮೊದಲ ಡೈರಿಯಾಗಿದ್ದು, ಎರಡು ಹಸು ಕಟ್ಟಿಕೊಂಡ್ರೆ ಸಾಕು, ಸುಖವಾಗಿ ಕುಟುಂಬ ಸಾಗಿಸಬಹುದು. ಈ ಗ್ರಾಮಕ್ಕೆ ಒಳ್ಳೆಯ ನಾಂದಿಯಾಗಿದ್ದೀರಾ. ರಾಜಕೀಯ ಮಾಡಬೇಡಿ, ನಿಮ್ಮ ಬೆಳವಣಿಗೆ ನೋಡಿಕೊಳ್ಳಿ, ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಈ ಸಂಘ ಮಾಡಿರೋದು ಎಲ್ಲರಿಗೂ ಎಂದು ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು.
ಲಕ್ಷ ಪೇಮೆಂಟ್ ಆಗುತ್ತೆ ದಿನ ಅಂತಾರೋ, ಅಟ್ಲೀಸ್ಟ್ ದಿನ ನೀವು ಐವತ್ತು ಸಾವಿರ ಪೇಮೆಂಟ್ ಆಗೋ ಮಟ್ಲಿ ಅವೆಲ್ಲ ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಮಾಡಿ ಎಲ್ಲ ಒಂದೊಂದು ಹೊಸ ಕಟ್ಟುಗಳಿಗೆ ಸಾಧ್ಯವಾದರೆ ಯಾವ್ದಾನ ಬ್ಯಾಂಕಲ್ಲಿ ಲೋನ್ಗಳ ಕೊಡಿಸ್ತಕ್ಕಂಥದ್ದಕ್ಕೆ ನಾನು ಸಣ್ಣ ರಂಗಂಗೆ ಹೇಳ್ತೀನಿ, ಸಣ್ಣ ರಂಗ ಅವ್ನು ಒಬ್ಬನೇ ತಗೊಂತಾನೆ, ನಿಮಗೂ ಕೊಡ್ಸಕ್ಕೆ ಹೇಳ್ತೀನಿ. ಅವರು ಇವರು ನಿನ್ನಿಂದಿನ ಎಲ್ಲಾನೇ ಇರಲಿ, ಅವರೆಲ್ಲ ನಮ್ಮರೆಯ ಯಾರ ಜೊತೆಲಾನ ಇರಲಿ, ಎಲ್ಲಾನೇ ಇರಲಿ, ಯಾರಿಗಾನ ಓಟ್ ಹಾಕಿರ್ಲಿ, ಏನಾರ ಮಾಡಿರ್ಲಿ ಅವರು, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡ್ರಿ. ಎಲ್ಲರೂ ಒಗ್ಗಟ್ಟಾಗೆ ಸೇರ್ಕೊಂಡು ನಿಮ್ಮೂರ್ದು ಇದು ಅಂತ ಹೇಳ್ಬಿಟ್ಟು ಇದು ನಮ್ಮದು ಅನ್ನೋ ಭಾವನೆ ಬರಬೇಕು. ಇದು ಮೂರ್ತಿದು ಅನ್ನೋ ಭಾವನೆ ಬರಬಾರ್ದು. ಮೂರ್ತಿ ನನ್ನಿಂದ ಅವನೇ ಬಿಡು, ಅವನು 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 ನಮ್ಮ ವಿರೋಧ ಅನ್ನೋ ಭಾವನೆ ಬರಬಾರ್ದು. ಅದು ಇದು ನಿಮ್ಮೂರಿನ ಕೆಲಸ, ಇದು ನಮ್ಮದು ಅನ್ನೋದು ಬರ್ಬೇಕು. ಇದು ಈ ಒಂದು ಡೈರಿ ನಮ್ಮ ಡೈರಿ, ನಾವೆಲ್ಲ ನಮ್ಮೂರಿಗೆ ಸೇರಿದ್ದು, ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೆ ಹಾಕ್ತೀವಿ ಅನ್ನೋ ಭಾವನೆ ಇಟ್ಕೊಂಡು ಎಲ್ಲಾ ಕಡೆಗೂ ನಾನು ನೋಡ್ತಲೇ ಇದ್ದೀನಿ, ನಮ್ಮಲ್ಲಿ ಹೇಳ್ತಲೇ ಇರ್ತೀನಿ. ಏನು ಗೊತ್ತಿಲ್ಲ, ಬೇರೆದಕ್ಕೆ ಬೇರೆ ಸಿಕ್ಕ ಸಿಕ್ಕ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀರಾ ಮರಿ ಕಡಿಯಕ್ಕೆ, ಮರಿ ಕಡ್ದು ಹಬ್ಬ ಮಾಡಕ್ಕೆ ಎಂಟೆಂಟು ಮರಿ ಕಡಿ ಬರೋಣ ಅಂತೀರ ಊಟಕ್ಕೆ. ನಾನು ಊಟನೇ ಬಿಟ್ಬಿಟ್ಟಿದ್ದೀನಿ, ಮಟನ್ ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ.
ಎಲ್ಲರೂ ಆರೋಗ್ಯವಾಗಿರ್ತೀವಿ, ಚೆನ್ನಾಗಿರ್ತೀವಿ.
ಇನ್ನು ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಯಾವುದೇ ರಾಜಕೀಯ ಇಲ್ಲಿ ಮಾಡಬೇಡಿ.
ದಯಮಾಡಿ ಪ್ರತಿಯೊಬ್ಬರು ಮನೆಗೊಂದು ಹಸುನೋ ಎಮ್ಮೆನೋ ಏನೋ ಒಂದು ಸಾಕಿ, ಅಟ್ಲೀಸ್ಟ್ ದಿನಕ್ಕೆ ಒಂದು ಎರಡು ಲೀಟ್ರ್ ಹಾಲು ಹಾಕಿ.
ಹೆಣ್ಣು ಮಕ್ಕಳು ಆಸಕ್ತಿಯಿಂದ ಸಂಘವನ್ನ ಕಟ್ಟುವ ಕೆಲಸವನ್ನ ತಾವೆಲ್ಲರೂ ಮಾಡಿ. ಇಲ್ಲಿ ಎಂಬತ್ತರಿಂದ ನೂರು ಲೀಟರ್ ಹಾಲು ಬರುತ್ತಿದೆ. ಮುಂದಿನ ಬಾರಿ ಬರುವ ವೇಳೆಗೆ ನೂರಾರು ಲೀಟರ್ ಬರುವಂತೆ ನೀವೆಲ್ಲ ಮಾಡಬೇಕು.
ಅದರಿಂದ ಬರೋ ದುಡ್ಡು ಹೆಣ್ಮಕ್ಳ ಕೈಗೆ ನೇರವಾಗಿ ಹೋಗುತ್ತೆ.
ರೈತರಿಗೆ ಅನುಕೂಲವಾಗುವ ಎಲ್ಲಾ ರೀತಿಯ ಸೌಲಭ್ಯ ನೀಡಲು ಬದ್ಧವಾಗಿದ್ದೇವೆ ಎಂದು ತಿಳಿಸಿದರು.
ನಾನೇ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟರೆ ಅದು ಹಾಳಾಗಲ್ಲ, ಅಟ್ಲೀಸ್ಟ್ ಅವ್ರ ಸಂಸಾರಕ್ಕೆ ಬಳಕೆ ಆಗುತ್ತೆ. ಆವಾಗ ನೀವು ಗಂಡು ಮಕ್ಕಳು ನೆಮ್ಮದಿಯಾಗಿರ್ಬೋದು. ಯಾವಾಗ ಮನೇಲಿ ಬೇಕು ಬೇಕುಗಳು ಕಮ್ಮಿ ಆಗುತ್ತೋ ಅಲ್ಲ. ಹಾಗಾಗಿ ಹೆಣ್ಮಕ್ಳ ಕೈಲಿ ಧೈರ್ಯವಾಗಿ ದುಡ್ಡು ಕೊಡಿ, ಏನು ಭಯ ಇಲ್ಲ. ಅವ್ರ ಸಂಸಾರನು ಚೆನ್ನಾಗಿ ನಿಭಾಯಿಸಿ ನಿಮಗೂ ಕಷ್ಟ ಅಂದಾಗ ಅಣ್ಣ ಅಕ್ಕ ಹೇಳ್ದಂಗೆ ದುಡ್ಡು ಕೊಡ್ತಾರೆ. ಇವತ್ತಿಂದೇನಿಲ್ಲ, ನಮ್ಮದು ಹಿಂದಿನ ಕಾಲದಿಂದನೂ ನಮ್ಮಲ್ಲಿ ಪುರಾಣಗಳಲ್ಲಿ ಕೂಡ ನಾವು ಕಾಮಧೇನು ಅಂತ ಕರಿತೀವಿ. ಅವತ್ತಿಂದನೂ ನಾವು ಬೆಳಗ್ಗೆ ಎದ್ದು ಮುಖ ನೋಡೋದು ಹಸುಗಳನ್ನ, ರಾಸುಗಳನ್ನ. ಅವತ್ತಿಂದ ಯಾಕೆ ನಮ್ಮ ಜೊತೆ ಜಾನುವಾರುಗಳು ನಮ್ಮ ಜೊತೆ ಇದೆ ಅಂದ್ರೆ, ನಮ್ಮ ಏಳಿಗೆಗೆ ಅವು ಅವುಗಳದ್ದು ಹಂಡ್ರೆಡ್ ಪರ್ಸೆಂಟು ಇದಿರುತ್ತೆ, ಸಪೋರ್ಟ್ ಇರುತ್ತೆ. ರೈತಾಪಿ ವರ್ಗದವ್ರಿಗೆ ಬರೀ ಹೊರಗಡೆ ಗೊಬ್ಬರ ಹಾಕಿ ಇದನ್ನ ಮಾಡಿದ್ರೆ ಬೆಲೆ ಬರಲ್ಲ. ನಾವು ಏನು ಜಾನುವಾರುಗಳನ್ನ ಸಾಕ್ತೀವಿ, ಸಗಣಿ ಗೊಬ್ಬರ ಗಂಜಲದಿಂದ ನಾವೇನು ಇದು ಮಾಡಿ ಹಾಕ್ತೀವಿ, ಗೊಬ್ಬರ ಮಾಡಿ ಹಾಕ್ತೀವಿ, ಅದರಿಂದ ಜಾಸ್ತಿ ಪ್ರಾಫಿಟ್ಟು, ಆರೋಗ್ಯ ಎಲ್ಲವೂ ಸಿಗುತ್ತೆ. ಈಗಿನ ಜನ ಜನತೆ ಒಂದೂರಲ್ಲಿ ನಾಲ್ಕು ಜನ, ಮೂರು ಜನದಿಂದ ನಾಲ್ಕು ಜನಕ್ಕಾದ್ರೂ ಕ್ಯಾನ್ಸರ್ ಇರುತ್ತೆ. ಯಾಕಿರುತ್ತೆ ಅಂದರೆ ಈ ರಸಗೊಬ್ಬರಗಳ ಬಳಕೆಯಿಂದ ಬರುತ್ತೆ. ನಾವು ಯಾವತ್ತೂ ಜಾನುವಾರುಗಳು ಏನು ನಮ್ಮ ಹಳೆ ಕೃಷಿ ಪದ್ಧತಿ ಬಂದಿದ್ದಕ್ಕೆ ಇಷ್ಟೆಲ್ಲ ಆಯಿತು ಅಂತ ಆ ಖುಷಿ ನಮಗೂ ಇರಬೇಕು, ನಿಮಗೂ ಇರಬೇಕು. ಈ ಸಂಘನ ಮಾಡೋಕ್ಕೆ ಪ್ರಯತ್ನ ಪಟ್ಟ ಮೂರ್ತಪ್ಪ ಮತ್ತು ಲಿಂಗರಾಜು ಮತ್ತು ನಮ್ಮ ಗುಜ್ಜರಣ್ಣ ಇವರೆಲ್ಲರಿಗೂ ನಾನು ತುಂಬ, ಮತ್ತು ಇನ್ಯಾರ್ಯಾರು ಓಡಾಡಿದ್ದಾರೆ ಕೆಲವು ಅಕ್ಕಪಕ್ಕ ಊರಲ್ಲಿ ನೀವು ಯಾರು ತುಂಬ ದೂರ ಇದ್ದರೆ ಅವ್ರಿಗೂ ಕೂಡ ನಾವು ಡೈರಿಗಳನ್ನ ಮಾಡಿಕೊಡುವಂಥ ವ್ಯವಸ್ಥೆನ ಮಾಡ್ತೀವಿ. ಎಲ್ಲರೂ ಈ ಸದುಪಯೋಗವನ್ನು ಪಡ್ಕೊಳ್ಳಿ, ನೀವು ಬೆಳೀರಿ, ಸಂಸ್ಥೆಯನ್ನು ಬೆಳೆಸಿ. Thank you. Jai.
ಇನ್ನು ಈ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್, ಸಣ್ಣರಂಗಯ್ಯ, ಗುರು ರೇಣುಕಾರಾಧ್ಯ, ರಮೇಶ್ ಮಂಚಲದೊರೆ, ಸಿದ್ದರಾಮಣ್ಣ, ಕೆಟಿ ರಾಜು, ಭೂಮಿರಾಜು, ಉಪಾಧ್ಯಕ್ಷರು ಶಿವಾನಂದ್, ಕೆಂಪರಾಜು, ಲಕ್ಷ್ಮೀಕಾಂತ್ ರಾಜು ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.